ಕರ್ತನಿಗೆ ಸುಬಿಗಳು, ನಿಮ್ಮೆಲ್ಲರಿಗೆ ಸುಬಿಗಳು. ಚೆನ್ನಾಗಿದ್ದೀರಪ್ಪ? ಅಪೊಸ್ತಲರ ಕೃತ್ಯಗಳು 4ನೇ ಅಧ್ಯಾಯ 46, 47. ಅವರು ದಿನಾಲೂ ಏಕ ಮನಸ್ಸಿನಿಂದ ದೇವಾಲಯದಲ್ಲಿ ಕೂಡಿಕೊಂಡು ಪ್ರಾರ್ಥಿಸ್ತಾ ಇದ್ರು. ಮನೆಗಳಲ್ಲಿ ರೊಟ್ಟೆ ಮುರಿಯುತ್ತಾ ಇದ್ರು. ಉಲ್ಲಾಸದಿಂದ ಸರಳ ಹೃದಯದಿಂದಲೂ ಊಟ ಮಾಡುತ್ತಾ ಇದ್ದರು. ದೇವರನ್ನು ಕೊಂಡಾಡುವರಾಗಿ ಜನರೆಲ್ಲರೂ ದಯವನ್ನು ಹೊಂದುವರಾಗಿದ್ದರು. ದೇವರನ್ನು ಕೊಂಡಾಡುವರಾಗಿದ್ದರು. ಕರ್ತನ ರಕ್ಷಣೆಯಲ್ಲಿ ಮಾರ್ಗದಲ್ಲಿರುವವರನ್ನ ದಿನಾಲು ಅವರ ಮಂಡಳಿಗೆ ಸೇರಿಸ್ತಾ ಇದ್ದರು. ಶಾಂತಿ, ಪ್ರೀತಿ ನಿಮ್ಮಲ್ಲಿ ಏಕ ಮನಸ್ಸಿನಿಂದ ಇರಬೇಕು. ಹೆಂಗ್ ಬಾಳ್ತೀರಾ? ಪ್ರೀತಿಯಿಂದ ಬಾಳ್ರಿ, ಶಾಂತಿಯಿಂದ ಬಾಳ್ರಿ, ಸರಳ ಹೃದಯವು ನಿಮಗಿರಬೇಕು. ದಿನಾಲು ಏಕ ಮನಸ್ಸಿನಿಂದ ಪ್ರಾರ್ಥಿಸಬೇಕು, ಮನೆಗಳಲ್ಲಿ ರೊಟ್ಟಿ ಮುರಿಬೇಕು, ಉಲ್ಲಾಸದಿಂದ ಸರಳ ಹೃದಯದಿಂದ ನೀವು ದಿನ ದಿನವೂ ನಿಮ್ಮ ಎಲ್ಲ ಒಂದು ಸಮೂಹ ಇರಬೇಕು, ಸಹವಾಸ ಇರಬೇಕು, ಆತ್ಮೀಯ ಹಾಡುಗಳು ಆಡಬೇಕು. ಏನ್ರಿ ಎಲ್ಲಿಗೆ ಹೋಗಿದ್ದೀರಾ ಅಂದ್ರೆ ನಾವು ಮಂದಿರಕ್ಕೆ ಹೋಗಿದ್ದೀವಿ ಅಂತ ಹೇಳುವರಾಗಿ ಇರಬೇಕು. ಉಲ್ಲಾಸದಿಂದ ದೇವರ ಹಾಡನ್ನು ಹೇಳುತ್ತಾ, ಸ್ತುತಿಸ್ತಾ, ಆರಾಧಿಸ್ತಾ ಇರಬೇಕು. ಮಾರ್ಕ್ ಸುವಾರ್ತ 12ನೇ ಅಧ್ಯಾಯ 30ನೇ ವಚನ. ನಿನ್ನ ದೇವರಾದ ಕರ್ತನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಬುದ್ಧಿಯಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು. ನಿನ್ನ ಹಾಗೆ ನಿನ್ನ ನೆರೆಯವರನ್ನು ಪ್ರೀತಿಸಬೇಕು. ಸರಳ ಹೃದಯ ಅಂದರೆ ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಬಲದಿಂದ ದೇವರನ್ನು ಆರಾಧಿಸುವವರಾಗಿರಬೇಕು. ದಯ ಹೊಂದಿವರ ಜೀವಿತಗಳು ಹೇಗಿರ್ತವೆ? ದಯ ಹೊಂದಿದವರದು ಜೀವಿತಗಳು. ಕೀರ್ತನೆ 23, ನಿಶ್ಚಯವಾಗಿ ನನ್ನ ಜೀವಮಾನದಲ್ಲೆಲ್ಲ ಶುಭವೂ ಕೃಪೆಯೂ ನನ್ನನ್ನು ಹಿಂಬಾಲಿಸುವುದು. ಸದಾಕಾಲವು ಯೆಹೋವ ಮಂದಿರದಲ್ಲಿ ನಾನು ನಿವಸಿದನು.
ಕೃಪೆ ಹಿಂಬಾಲಿಸಬೇಕು. ಸದಾಕಾಲವು ಯೆಹೋವನ ಮಂದಿರದಲ್ಲಿ ನಿವಾಸಿಸಬೇಕು. ಯೇಸು ಕ್ರಿಸ್ತನ ಕರ್ತನಾದ ರಕ್ಷಣೆ ಹೊಂದಿದವರಾಗಿರ್ಬೇಕಂದ್ರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ನಂಬಿಕೆ, ಸಾಧುತ್ವ, ಸಮದಯೆ, 9 ಆತ್ಮಗಳ ಫಲಗಳು ಹೊಂದಿದವರಾಗಿರ್ಬೇಕು. ರಕ್ಷಣೆ ಹೊಂದಿದಾಗ ನಿಮಗೆ 9 ಆತ್ಮ ಫಲಗಳು ಬೇಕು. ಅವು ನಿಮ್ಮನ್ನ, ನಿಮ್ಮ ಸ್ಥಿತಿಗತಿಗಳನ್ನು ಬದಲಾಯಿಸ್ತವೆ. ರಕ್ಷಣೆಯಿಂದ ನೀವು ಆನಂದ ಹೊಂದ್ತೀರ, ರಕ್ಷಣೆಯಿಂದ ನೀವು ಪರಲೋಕಕ್ಕೆ ಹೋಗ್ತೀರ, ರಕ್ಷಣೆಯಿಂದ ಸಂತೋಷವಾಗಿ ನಿಮ್ಮ ಜೀವಮಾನವೆಲ್ಲ ಸಂತೋಷವಾಗಿ ಇರ್ತೀರ. ನೋಡ್ರಿ, ಇದೆಲ್ಲ ಹೇಗೆ ಆಗುತ್ತೆ? ಮಂದಿರಕ್ಕೆ ಹೋದ್ರೆ ಆಗುತ್ತಾ? ಯುದ್ಧ ನಮಗೆ ಅದಾವೆ. ಸೈತಾನನು ನಮ್ಮನ್ನ ಏನ್ ಮಾಡ್ತಾನೆ? ತಳ್ಳುತ್ತಾನೆ. ಎಲ್ಲ ಕೆಲಸದಲ್ಲಿ ತಳ್ಳಾಟ, ಜಂಜಾಟ, ಸುಳ್ಳು, ಕಚ್ಚಾಟ. ಈಗ ಮಾಡಿದಾಗ ಯುದ್ಧವು ಆಗುತ್ತೆ. ನಮಗೆ ಅವರಿಗೆ ಯುದ್ಧವಾಗುತ್ತೆ. ಯಾಕಂದ್ರೆ ಈ ಆತ್ಮ ನರಕಕ್ಕೆ ಒಯ್ಬೇಕಂತ ಅವನು ಬಹು ವಿಶೇಷವಾಗ ಬುದ್ಧಿಯಿಂದ ಅವನು ಕೆಲಸ ಮಾಡ್ತಾನೆ. ಈಗ ಮತ್ತಾಯ ಸುವಾರ್ತೆ 18ನೇ ಅಧ್ಯಾಯ 18ನೇ ವಚನದಲ್ಲಿ, ಭೂಲೋಕದಲ್ಲಿ ನೀವು ಏನೇನು ಕಟ್ಟುತ್ತೀರೋ ಪರಲೋಕದಲ್ಲಿ ಕಟ್ಟುತ್ತಿರುವರು. ಭೂಲೋಕದಲ್ಲಿ ನೀವು ಏನು ಕಟ್ತೀರೋ ಪರಲೋಕದಲ್ಲಿ ಕಟ್ಟುತ್ತಾ ಇರುವರು. ನಮಗಾಗಿ ಅವರು ಪ್ರಾರ್ಥನೆ ಮಾಡ್ತಾರೆ. ದೊಡ್ಡ ಸಮೂಹ ಇರುತ್ತೆ, ಅಲ್ಲಿ ಶಂಕ್ಷನ್ ಆಗ್ಬೇಕು ನಮಗೆ ಏನಾದರೂ. ಯಾಕೆಂದ್ರೆ ಆತ್ಮ ವಿಷಯದಲ್ಲಿ ಅವರು ಸಂತೋಷ ಪಡ್ತಾರೆ, ಆನಂದ ಪಡ್ತಾರೆ. ಅಯ್ಯೋ, ನನ್ನ ಮಗನ ನೋಡು, ದೇವರ ಆಲಯಕ್ಕೆ ಬರ್ತಾನೆ, ದೇವರಿಂದ ಸಮೂಹದಿಂದ ಇರ್ತಾನೆ, ಸಂತೋಷದಿಂದ ಇರ್ತಾನೆ, ಆತ್ಮ ಫಲಗಳು ಅವನಿಗಿದ್ದಾವೆ ಅಂತ ಸಂತೋಷಿಸ್ತಾರೆ. ಇಬ್ಬರು ಮೂವರು ಕೂಡಿ ಎಲ್ಲಿ ಪ್ರಾರ್ಥನೆ ಮಾಡ್ತಾರೋ ಅವ್ರ ಹತ್ರ ನಾನು ಇರ್ತೀನಿ. ಇಬ್ಬರು ಮೂವರು ಕೂಡಿ ಪ್ರಾರ್ಥನೆ ಮಾಡಿದಾಗ ಅವ್ರ ಮಧ್ಯೆ ನಾನು ಇರ್ತೀನಿ, ಅವರ ಪ್ರಾರ್ಥನೆ ಕೇಳ್ತೀನಿ, ಅವರನ್ನ ಪ್ರಕಾಶಿಸುವರಾಗಿ ಮಾಡ್ತೀನಿ. ಅವರು ಪ್ರಕಾಶಿಸ್ತಾರೆ. ನೋಡ್ರಿ, ಮತ್ತಾಯ 18:17ನೇ ಅಧ್ಯಾಯ 20ನೇ ವಚನದಲ್ಲಿ, ನಂಬಿಕೆ ಕಡೆಗೆ ಯಾಗಿರಬೇಕು. ಸತ್ಯವಾಗಿ ಹೇಳುತ್ತೇನೆ, ನಂಬಿದವರ ಕಡೆಗೆ ಹಗಲೆಲ್ಲ ಸತ್ಯವಾಗಿ ಹೇಳುತ್ತೇನೆ, ನಾನು ನಂಬಿಕೆ ಕಡೆಗೆ ನೀವು ತಿರುಗುವಾಗಿರಬೇಕು. ನಂಬಿಕೆ ನಿಮ್ಮ ಹೃದಯದಲ್ಲಿ ತುಂಬಿ ತುಂಬಿ ಹರಿಯಬೇಕು. ಸತ್ಯವಾಗಿ ಹೇಳುತ್ತೇನೆ, ಸಾಸಿವೆ ಕಾಳು ಅಷ್ಟು ನಂಬಿಕೆ ಇದ್ರೆ ಈ ಬೆಟ್ಟವನ್ನು ಇಲ್ಲಿಂದ ಹೋಗುವಂತ ಹೇಳಿದ್ರೆ ಅದು ಹೋಗುತ್ತೆ. ಕರ್ತನ ನಾಮದಲ್ಲಿ ಪ್ರಾರ್ಥನೆ ಮಾಡಿದರೆ ನಿಮಗೆ ಬಿಡುಗಡೆ ಸಿಗುತ್ತೆ. ಸಾಸಿವೆ ಕಾಳಷ್ಟು ನಂಬಿಕೆ ನಿಮಗಿರಬೇಕು. ಮನೆಯಲ್ಲಿ ರೊಟ್ಟೆ ಮುರಿಯೋದು, ರೊಟ್ಟೆ ಮುರಿಯೋದು ಅಂದರೆ ಮನೆ ಮನೆಗೆ ಹೋಗಿ ಒಂದು 4 ಕುಟುಂಬಗಳು ಪ್ರಾರ್ಥನೆ ಮಾಡ್ತಾ ಇದ್ರೆ ಅಲ್ಲಿ ಏನು ಸಿಗುತ್ತೆ? ವಾಕ್ಯವು ಸಿಗುತ್ತೆ, ಎಲ್ಲರ ಮಧ್ಯೆ ಸಮಾಧಾನ ಸಿಗುತ್ತೆ, ಐಕ್ಯತೆ ಸಿಗುತ್ತೆ. ಎಲ್ಲರೂ ಕೂಡಿ ಪ್ರಾರ್ಥನೆ ಮಾಡಿದಾಗ, ಅರ್ರೆ ಈ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ಸುತ್ತಲವರು ಎಲ್ಲ ಕೇಳ್ತಾರೆ. ಪ್ರಾರ್ಥನೆ ಮಾಡ್ತಾರೆ ಕಣೋ, ಪ್ರಾರ್ಥನೆ ಮಾಡ್ತಾರೆ ಏನು ಅಂತ. ಇಷ್ಟು ಪಾಪಿಷ್ಟಿ ಲೋಕದಲ್ಲಿ ಅವರು ಪರಿಶುದ್ಧವಾಗಿ ಜೀವಿಸ್ತಾ ಇದ್ದಾರೆ, ಅವರು ಪವಿತ್ರವಾಗಿ ಜೀವಿಸ್ತಿರ್ತಾರೆ, ಅವರ ಹತ್ರ ಪವಿತ್ರಾತ್ಮನು ದೇವರು ಇರ್ತಾನಂತೆ ಅಂತ ಹೇಳ್ಕೊಳ್ತಾರೆ. ಒಬ್ಬೊಬ್ರು ದುಷ್ಟ ಆಲೋಚನೆ ಮಾಡೋರು, ಕೇಡಿನ ಬಂಧಕಗಳಿಂದ ಕಟ್ಟಲ್ಪಟ್ಟವರು, ಪಾಪ ಮಾಡುವನು ಪಾಪಕ್ಕೆ ದಾಸನು, ನಿರಾಶೆ ನಿಸ್ಪೃಹ ಅವನಿಗೆ ಆವರಿಸ್ತವೆ. ಏನು ನಂಬಲ್ಲ. ನಂಬಿದರೆ ನಿನಗೆ ಅಸಾಧ್ಯವಾದದ್ದು ದೇವರಿಗೆ ಯಾವುದೂ ಇಲ್ಲ. ನೀನು ನಂಬಬೇಕು ಅಂತ ದೇವರು ಬಹು ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಉಲ್ಲಾಸದಿಂದ ಸರಳ ಹೃದಯದಿಂದ ಜನರೆಲ್ಲರ ದಯವನ್ನು ಹೊಂದುವವರಾಗಿ ಇದ್ರು. ಕರ್ತನು ರಕ್ಷಣೆ ಮಾರ್ಗದಲ್ಲಿ ನಡೆಸುವವರು. ಕರ್ತನು ರಕ್ಷಣಾ ಮಾರ್ಗದಲ್ಲಿ. ಇವತ್ತೇ ಒಳ್ಳೆಯ ದಿನ, ಹಿಂದೆ ಒಳ್ಳೆಯ ದಿನ, ನೀವು ರಕ್ಷಣೆ ಹೊಂದಬೇಕು ಅಂತ ದೇವರು ನೋಡ್ತಾ ಇದ್ದಾರೆ. ರಕ್ಷಣೆ ಹೊಂದಿರಿ. ರಕ್ಷಣೆ ಹೊಂದಿದ್ರೆ ನಿಮಗೆ ಸಂತೋಷ, ಸಮಾಧಾನ, ಆನಂದ. ಜನರೆಲ್ಲರೂ ದಯ ಹೊಂದಿದವರು, ಜನರೆಲ್ಲರೂ ದೇವರ ದಯ ಹೊಂದಿದ್ದಾರಂತೆ. ಕರ್ತನ ರಕ್ಷಣೆ ಎಲ್ಲರಿಗೆ ಸಿಕ್ತಂತೆ. ನಾನು ಪಾಪಿ ಅಂತಂದು ನೀನು ಪಾಪಗಳನ್ನು ಬಯಸ್ಕೊಂಡ್ರೆ ನಿನಗೆ ರಕ್ಷಣೆ ಸಿಗೋದು. ದೇವರ ಹತ್ರ ಬಂದು ನೀನು ಪ್ರಾರ್ಥನೆ ಮಾಡಿಕೊಂಡ್ರೆ, ಯೇಸಪ್ಪ ನಿನಗೆ ಸ್ತೋತ್ರ, ನನ್ನನ್ನು ಮಾರ್ಪಡಿಸು, ನನ್ನನ್ನು ಬಿಡುಗಡೆ ಮಾಡು, ನನ್ನ ಪಾಪ ಬಂಧಗಳಿಂದ ಬಿಡುಗಡೆ ಮಾಡು ಅಂತ ಕೇಳ್ಕೊಂಡ್ರೆ ನಿನಗೆ ದೇವರು ಕೊಡ್ತಾರೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪಾ ಸ್ತೋತ್ರ ಸ್ತೋತ್ರ. ನಮ್ಗೆ ಇಷ್ಟುವರೆಗೂ ಆತ್ಮೀಯ ವಿಷಯಗಳಲ್ಲಿ ನಮ್ಮನ್ನು ಬಲಪಡಿಸಿದೆಯಾ ತಂದೆ, ನಿಮಗೆ ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದೀವಿ ತಂದೆ. ಆಮೇನ್.